ಮರಿಬೇಡಿ, ಇದನ್ನ ತಲೆಯಲ್ಲಿ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಆ ಸ್ಕಿಲ್ ಬಹಳ ಇಂಪಾರ್ಟೆಂಟ್ ನಿಮ್ಗೆ. ಏನೇ ಮಾಡಿದ್ರು ಪ್ಯಾಷನೇಟ್ ಆಗಿ ಮಾಡಿ, ಇಲ್ಲಾಂದ್ರೆ ನೀವು ಯಾವ್ದು ಅತಿಯಾಗಿ ಪ್ರೀತಿಸ್ತೀರಾ ಅದನ್ನ ಕೆಲಸ ಮಾಡಿ ನೀವು ಅಷ್ಟೇ. ನಾನು ಬೆಳಗ್ಗೆ ಎದ್ದು ಆಫೀಸ್ಗೆ ಹೋಗ್ಬೇಕಲ್ಲಪ್ಪ ಅಂತ ಅನ್ಕೊಂಡ್ರೆ ನೀವು ಫೇಲ್, ನೀವು ಫೇಲ್ ಆದ್ರಿ ಅಂತ, ನೀವು ಮ್ಯಾಚ್ ಆಗ್ತಾ ಇಲ್ಲ ಕೆಲಸಕ್ಕೆ ಅಂತ. ನೀವು 24/7 ಅದನ್ನೇ ಧ್ಯಾನ ಮಾಡ್ತಾ ಇರ್ಬೇಕು, ತಲೆ ಒಳಗೆ ಅದನ್ನೇ ಕನ್ವರ್ಸ್ತಾ ಇರ್ಬೇಕು, ಅದ್ರ ಹಿಂದೆ ಹುಚ್ಚಾಗಿ ಓಡಾಡ್ತಾ ಇರ್ಬೇಕು. ಆಗಷ್ಟೇ ನೀವು ಸಕ್ಸಸ್ ಆಗಕ್ ಸಾಧ್ಯ. ಬೆಳಗ್ಗೆ ಯಾವನ್ರಿ ಆಫೀಸ್ಗೆ ಹೋಯ್ತಾನೆ, 2 ದಿನ ರಜಾ ಕೊಡೋ, ಇನ್ 2 ದಿನ ಹಬ್ಬ ಐತೆ ಅಂತ ಯೋಚನೆ ಮಾಡಿದ್ರಿ ನೀವು ಫೇಲು, ನೀವು ಫೇಲ್ ಅಲ್ವಾ? ಹಂಗ್ ಮಾಡಬೇಡ್ರಿ. ಹುಡುಕಿ, ನಿಮ್ ತಲೆ ಒಳಗೆ ಏನಿದೆ ಅಂತ ಹುಡುಕಿ. ಇಂಜಿನಿಯರಿಂಗ್ ಸೇರಿರ್ಬೋದು, ನೀವು ಇಂಜಿನಿಯರಿಂಗ್ ಮಾಡಿರ್ಬೋದು, ಈಗ ಏನೇ ಮಾಡಿದ್ರು ಫಸ್ಟ್ ಇಂಜಿನಿಯರಿಂಗ್ ಮಾಡು ಅಂತ ಈಗ ಗಾದೆ ನಮ್ಮ ಕನ್ನಡ ನಾಡಲ್ಲಿ. ಫಸ್ಟ್ ಇಂಜಿನಿಯರಿಂಗ್ ಮಾಡ, ಆಮೇಲೆ ನೀವೇನಾರ ಮಾಡ್ಕೊಳ್ಳಿ ಅಂತ. ನೀವೇನಾರ ಮಾಡಿ, ಈಗ ನಾನು ಇಂಜಿನಿಯರ್ ಆಗ್ಬಿಟ್ಟೆ ಮುಂದೆ ಅದನ್ನೇ, ಹಂಗೇನಿಲ್ಲ, ರೂಲ್ಸ್ ಏನಿಲ್ಲ. ನಿಮ್ಮ ತಲೆ ಒಳಗೆ ಏನೋ ಒಂದು the best photography ಇರ್ಬೋದು, the best cook ಇರ್ಬೋದು, the best fitness ಇರ್ಬೋದು, the best sports, ನಿಮ್ಗೆ ಏನೋ ಒಂದ್ರಲ್ಲಿ ಪ್ಯಾಷನ್ ಇರುತ್ತಲ್ಲ, ಅದನ್ನ ಹುಡ್ಕೊಂಡು ಹೋಗಿ ನಿಮ್ಗೆ. ಆಗ ನಿಮ್ಮ ಹಿಂದೆ ಕೀರ್ತಿ ಬರುತ್ತೆ, ದುಡ್ಡು ಬರುತ್ತೆ, ಎಲ್ಲ ಬರುತ್ತೆ. ಆಗ ನಿಮಗೆ ಖುಷಿ ಸಿಗೋದಿದೆಯಲ್ಲ, ಅದು ಪ್ರೈಸ್ಲೆಸ್. ಆ ಪ್ರೈಸ್ಲೆಸ್ ನೆಮ್ಮದಿಯಾಗಿ ಮಲ್ಕೋತಿರಲ್ಲ ಮನೇಲಿ, ಅದನ್ನೇ ಕನ್ವರ್ಸ್ಕೊಂಡು ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ನೀವು ನೋಡಿ, ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ನೋಡಿ, ನೀವು ಇಷ್ಟಪಡೋದನ್ನ ಹುಡುಕೊಳ್ಳಿ. ಇವತ್ತಿಂದ ಶುರು ಮಾಡಿ. ನನಗೇನು ಇಷ್ಟ, ನಾನು ಏನು ಕೆಲಸ ಮಾಡಿದ್ರೆ ನನಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಮೊಬೈಲ್ ನೋಡಿದ್ರೆ ಟೈಮ್ ಹೋಗೋದು ಗೊತ್ತಾಗಲ್ಲ ಅಂತ ನೋಡ್ತಾ ಕೂತಿರ್ಬೇಡಿ. ಆ ಥರ ಕೆಲಸ ಹುಡುಕ್ಬೇಕು ನೀವು. ನೀವು ನಿಮ್ಮಲ್ಲಿ ನೀವು ಹುಡ್ಕೋಬೇಕು. ಅಕ್ಕಪಕ್ಕದವ್ರು ನೋಡಬೇಡಿ, ಅಕ್ಕಪಕ್ಕದವ್ರು ನೋಡಬೇಡಿ. ಅದನ್ನ ಮಾತ್ರ ಚೆನ್ನಾಗಿ ತಿಳ್ಕೊಳ್ಳಿ. ಅವ್ನು ಮಾಡ್ದ ನಾನು ಮಾಡ್ತೀನಿ ಅಂತಂದ್ರೆ ಫೇಲು, ನೀನ್ ಫೇಲು. ಅವ್ನಿಗೇನ್ ಸ್ಕಿಲ್ ಇದೆ ನಿಮ್ಗೆ ಇರ್ಬೋದು, ಇಲ್ಲದೆ ಇರ್ಬೋದು. ಅವ್ನ ಟ್ರೈನೇ ಬೇರೆ ಟೈಮಿಂಗ್ಸು, ನಿಮ್ ಟ್ರೈನೇ ಬೇರೆ ಟೈಮಿಂಗ್ಸು, ಅವ್ನ ನಿಲ್ದಾಣನೇ ಬೇರೆ, ನಿಮ್ ನಿಲ್ದಾಣನೇ ಬೇರೆ. ಹೊರಡ್ತಾ ಇರೋದು ಈ ಕ್ಯಾಂಪಸ್ ಇಂದ ಅಷ್ಟೇ. ನೀವು ನಿಮ್ ನಿಮ್ ಟ್ರೈನ್ ಟೈಮಿಂಗ್ಸ್ ಬೇರೆ, ನಿಮ್ ನಿಮ್ ಡೆಸ್ಟಿನೇಷನ್ಗಳು ಬೇರೆ ಇರುತ್ತೆ. ಅವ್ರು ಯಾರು ಆ ಟ್ರೈನ್ ಹತ್ತಿದ್ರು ನೀವು ಅದೇ ಹತ್ಬೇಕು ಅಂತ ಏನಿಲ್ಲ. ನೀವು ನಿಮ್ಮನ್ನ ಹುಡುಕ್ಕೋಬೇಕು. ನೀವು ನಿಮ್ಮನ್ನ ನೀವು ಹುಡುಕೊಂಡ್ರೆ ನೀವು ಗೆದ್ದಂಗೆ, ನಿಧಾನವಾಗಿ ಗೆಲ್ತೀರ. ಆಗ ನಿಮ್ಗೆ ಟೈಮು, ದುಡ್ಡು, ಇನ್ನೊಂದು ಇಂಪಾರ್ಟೆನ್ಸ್, ಅವನ್ ಹಿಂಗಂದ ಇವನ್ ಹಂಗಂದ ಏನು ತಲೆ ಕೆಡಿಸ್ಕೋಬೇಡಿ, ಯಾವುದು ಗಣನೆಗೆ ಬರಲ್ಲ. ನಿಮ್ಮೊಳಗಿನ ಆತ್ಮತೃಪ್ತಿಯೇ ನಿಮಗೆ ಫೈನಲ್ಲು. ನಿಮ್ಮೊಳಗಡೆ ಆತ್ಮತೃಪ್ತಿ ಇರ್ಬೇಕು. ನೀವೇನ್ ಮಾಡ್ತಾ ಇರ ಅದು ನಿಮ್ಗೆ ಖುಷಿ ಕೊಡ್ಬೇಕು. ನಿಮಗೆ ಖುಷಿ ಕೊಟ್ಟಿಲ್ಲ ಅಂದ್ರೆ ಬೇರೆಯವ್ರಿಗೆ ಏನ್ ಖುಷಿ ಕೊಡ್ತೀರಾ ನೀವು? ನಿಮಗೆ ಖುಷಿ ಕೊಡ್ಬೇಕು. ನೀವು ಮಾಡೋ ಟೀ ನೀವು ಕುಡಿದ್ರೆ ಆಹಾ ಅನ್ನೋ ಥರ ಇರ್ಬೇಕು. ನೀವೇ ಬಿಡ ಏನೋ ಒಂದ್ ಮಾಡ್ಕೊಡೋಣ ಅಂದ್ರೆ ಅವ್ನು ಕುಡ್ದವ್ನು ಏನ್ ಖುಷಿ ಪಡ್ತಾನೆ ಮತ್ತೆ? ಮೊದಲು ನೀವು ಅದನ್ನ ತಿಳ್ಕೊಳ್ಳಿ. Skill, the most important skill. ಬರ್ದಿಟ್ಕೊಂಬಿಡಿ ನಿಮ್ಮ ರೂಮಲ್ಲಿ ಎದುರುಗಡೆ, ಎದ್ದ ತಕ್ಷಣ ಕಾಣ್ಬೇಕಿದು ಸ್ಕಿಲ್. ಏನ್ ಸ್ಕಿಲ್ ನನ್ನ ಹತ್ರ ಇದೆ ಅಂತ ಕಂಡಿಡ್ಕೊಳ್ಳಿ ನೀವು. ಆಮೇಲೆ ಅದ್ರ ಮೇಲೆ ಕೆಲಸ ಮಾಡಕ್ ಶುರು ಮಾಡಿ ನೋಡಿ, ಅದೇ ನಿಮ್ಮನ್ನು ಹೇಗೆ ಕರ್ಕೊಂಬರುತ್ತೆ ಅಂತ ನೋಡಿ ನೀವು. ಅದೇ ನಿಮ್ಮನ್ನು ಕೈ ಹಿಡಿದು ಕರ್ಕೊಂಡು ಹೋಗುತ್ತೆ, ಅದಕ್ಕೆ ಸಂಬಂಧಪಟ್ಟವ್ರನ್ನೆಲ್ಲ ಭೇಟಿ ಮಾಡಿಸುತ್ತೆ, ಎಲ್ಲ ಕಡೆಯಿಂದ ನಿಮಗೆ ಸಪೋರ್ಟ್ ಸಿಗುತ್ತೆ. ಕೇಳಿ ನೋಡಿ, ಟೆಸ್ಟ್ ಮಾಡಿ ನೋಡಿ, ನೀವು ಸ್ವತಃ ಅನುಭವಿಸಿ ನೋಡಿ. ನೀವು ಅದನ್ನ ಅನುಭವಿಸಿ. ನೀವು ಮೊದಲು ಸ್ಕಿಲ್ ಕಲ್ತ್ಕೊಳ್ಳಿ, ತುಂಬಾ ಚೆನ್ನಾಗಿ ಸ್ಕಿಲ್ ಕಲೀರಿ.
ಗೊತ್ತಾಯ್ತಾ ಮಕ್ಕಳೇ? ಸ್ಕಿಲ್ ಕಲ್ತ್ಕೊಳ್ಳಿ ನೀವು, ಅದು ಬಹಳ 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 ಇಂಪಾರ್ಟೆಂಟು, ಬಹಳ ಇಂಪಾರ್ಟೆಂಟು. ಏನು ಗೊತ್ತಿಲ್ಲದ್ರೆ ನಾನು 20 ವರ್ಷ ಗಲ್ಫ್ಗೆ ಹೋಗಿ ಹೆಂಗ್ ಕೆಲಸ ಮಾಡಿದೆ? ನನಗೇನು ಅರಬಿಕ್ ಭಾಷೆ ಬರ್ತಿತ್ತ? ಅಲ್ಲಿ ಹೋದ್ಮೇಲೆ ನಾನು ಕಲ್ತಿದ್ದದ್ನ. ಸ್ಕಿಲ್ ಇಂಪಾರ್ಟೆಂಟು. ನೀವು ಏನ್ ಮಾಡ್ತೀರೋದನ್ನ ಬಹಳ ಪ್ರೀತಿಸ್ಬೇಕು. ಆಗ ಎಲ್ಲೋದ್ರೂ ಕೆಲಸ ಮಾಡ್ಕೊಂಡ್ ಬರ್ತೀರಾ, ಎಲ್ಲೋದ್ರೂ ದಕ್ಕಿಸ್ಕೊಂಡ್ ಬರ್ತೀರಾ, ಎಲ್ಲೋದ್ರೂ ಜೈಶಾಲಿಯಾಗಿ ಬರ್ತೀರಾ. ಅದು ಬಹಳ ಇಂಪಾರ್ಟೆಂಟ್. ಅದಿಲ್ಲ ಅವ್ನ್ ಮಾಡ್ದ ನಾನ್ ಮಾಡ್ದೆ, ಯಾವ್ದೋ ಇನ್ಫ್ಲೂಯೆನ್ಸ್ ಇತ್ತು ಕೆಲ್ಸಕ್ಕೆ ಸೇರ್ಕೊಂಡ್ಬಿಟ್ಟೆ, ಅದೆಲ್ಲ ನಡೆಯಲ್ಲ, ಜಾಸ್ತಿ ದಿನ ನಡೆಯಲ್ಲ ಅವೆಲ್ಲ. ಆಮೇಲೆ ಜೀವನದಲ್ಲಿ ಫಸ್ಟ್ 20 ಇಯರ್ಸ್ ಅಷ್ಟೇ ನಮ್ಗೆಲ್ಲ ಇತ್ತು. ಈಗ ನಮ್ ಕೂತಿರೋ ಸೀನಿಯರ್ಸ್ಗೆಲ್ಲ ಇತ್ತು, ಅಪ್ಪ 60 ವರ್ಷ, 70 ವರ್ಷ, 100 ವರ್ಷ, ಮೇಡಮ್ 90 ವರ್ಷ, 100 ವರ್ಷ ಎಲ್ಲ ಬದುಕೋದಿತ್ತು. ನಿಮ್ ಕಾಲಕ್ಕಿಲ್ಲ, 40 ವರ್ಷ. Don't think ನಾವು ನಮ್ಗೆ ನಮ್ಮ ಅಪ್ಪನಾಸ್ತಿ ಇದೆ ಅವೆಲ್ಲ ಬಿಟ್ಬಿಡಿ, ಎಲ್ಲ ಇಲ್ಲ. ಈಗ 20 ವರ್ಷ ಈ ಡಿಗ್ರಿ ಮುಗಿಸ್ತಾ ಇದ್ದೀರಾ, ಇನ್ 20 ವರ್ಷ ನಿಮ್ಮ ಹತ್ರ ಟೈಮ್ ಇರೋದು. ಇನ್ 20 ವರ್ಷ ಅಷ್ಟೇ. 40 ವರ್ಷಕ್ಕೆ ನೀವು ರಿಟೈರ್ ಆಗಿ ಸೆಟ್ಲ್ ಆಗ್ಲಿಲ್ಲ ಅಂದ್ರೆ you are totally miserably fail. ಯಾಕೆಂದ್ರೆ ನಿಮ್ಮನ್ನು ರೀಪ್ಲೇಸ್ ಮಾಡಕ್ ಇನ್ನೂ 10 ಲಕ್ಷ ಜನ ಇಂಜಿನಿಯರ್ಸ್ ಕ್ಯೂ ಅಲ್ಲಿ ನಿಂತಿರ್ತಾರೆ. ಬೆಂಗಳೂರು ನೋಡಿ ಬನ್ನಿ, 1 ಲಕ್ಷ ಸಂಬಳ ಕೊಡೋನ್ ತೆಗೆದಾಕ್ಬಿಟ್ಟು 10,000 ಸಂಬಳಕ್ಕೆ 10 ಜನ ನೇಮ್ಸ್ಕೊತಾರೆ. ಅವನ ಕೆಲಸ 10 ಜನ ಮಾಡ್ತಾರೆ ಈಗ. ಹಂಗಾಗಿ ಮತ್ತೆ 20 ವರ್ಷ ಟೈಮ್ ಇರೋದು, ಸೇರ್ಕೋಬೇಕು, ಎಲ್ಲೋ 20 ವರ್ಷ ಸಾಧನೆ ಮಾಡ್ಬೇಕು, ಈಚೆ ಬರ್ತಾ ಇರ್ಬೇಕು. ನಿಮಗ್ ಖುಷಿ ಏನಿದೆ ಅದನ್ನ ಮಾಡ್ಕೊಂಡು ಮಿಕ್ಕಿದ ಲೈಫ್ ಕಳಿಬೇಕು. 70 ವರ್ಷ ಆದ್ರೂ ನಾನು ಕೆಲ್ಸಕ್ಕೆ ಹೋಯ್ತಾ ಇದ್ದೀನಿ ಅಂದ್ರೆ you are fail. ಈಗಿನ ಜಮಾನಕ್ಕೆ ಅದು ಸೂಟೇ ಆಗಲ್ಲ, ಗೊತ್ತಾಯ್ತಾ? ನಿಮ್ಮ ಹತ್ರ ಇರೋದು ಇನ್ನು 20 ವರ್ಷ time, golden period. Your time starts now. ಇನ್ನೊಂದು ವರ್ಷಕ್ಕೋ 2 ವರ್ಷಕ್ಕೋ ನೀವು ಡಿಗ್ರಿ ಮುಗಿಸ್ತೀರಾ, your time start now, your clock is ticking. ಆಮೇಲೆ ಕೌಂಟ್ ಡೌನ್ ಶುರು ಆಗ್ಬಿಡುತ್ತೆ. ಒಂದೊಂದು ವರ್ಷ ಕಳೀತಾ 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 ನೀವು 30 ದಾಟಿದ ತಕ್ಷಣ ನೀವು ಸೀನಿಯರ್ ಆಫೀಸಲ್ಲಿ ಅಷ್ಟೇ. ನೆಕ್ಸ್ಟ್ ಯಾರಪ್ಪ ಫ್ರೆಷರ್, ಫ್ರೆಷರ್ ಲಕ್ಷಾಂತರ ಜನ ಬನ್ನಿ ನೀವು ಬೆಂಗಳೂರು ನೋಡಿ, ಲಕ್ಷ ಲಕ್ಷ ಜನ ಬೆಂಗಳೂರಲ್ಲಿ ನಿಂತಿರ್ತಾರೆ. ನಾನೀಗ ಒಂದು ತಿಂಗಳ ಕೆಳಗಡೆ ನಮ್ಮ ಯೂನಿಯನ್ ಬ್ಯಾಂಕ್ನವರು ಒಂದು ಕನ್ನಡಕ್ಕೆ 300 ಹುದ್ದೆ, ಕನ್ನಡ ಮಾತಾಡೋರಿಗೆ ಅಂತಾನೆ ಒಂದು ಲೋಕಲ್ ಬ್ಯಾಂಕ್ ಆಫೀಸರ್ಸ್ ಹುದ್ದೆ ಕರೆದಿದ್ದಾರೆ ಅಂತ ನಾನು ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಹಾಕಿದೆ. 35 ಲಕ್ಷ ಜನ ಅದನ್ನ ನೋಡಿದಾರ್ರಿ. 35 ಲಕ್ಷ ಜನ ಅಂದ್ರೆ ಎಷ್ಟು ಕ್ಯೂ ಇದೆ ಕೆಲ್ಸಕ್ಕಾಗಿ, ಅಷ್ಟು ಕ್ಯೂ ಇದೆ. 35 ಲಕ್ಷ ಜನ 300 ಪೋಸ್ಟ್ಗೋಸ್ಕರ ಅದನ್ನ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅಂದ್ರೆ ಇಮ್ಯಾಜಿನ್ ಮಾಡಿ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.